Hi dears, welcome to ಅಮ್ಮನ ಅಡುಗೆ. ಇವತ್ತು rice ಪ್ರಿಯರಿಗಾಗಿ, rice ಐಟಮ್ ತುಂಬ ಇಷ್ಟಪಡುವಂಥವರಿಗೆ ರುಚಿಯಾಗಿರುವಂಥ ಒಂದು rice recipe ನೋಡ್ಕೊಂಬರೋಣ. rice bath, ಅದರಲ್ಲೂ ಸ್ವಲ್ಪ ಡಿಫ್ರೆಂಟಾಗಿ ಮಸಾಲೆ ಎಲ್ಲ ಹಾಕಿ ಮಾಡುವಂಥ rice bath recipe. Rice bath ಮಾಡೋದಕ್ಕೆ ಮೊದಲದಾಗಿ ಒಂದು ಅಗಲವಾಗಿರುವಂಥ ಪಾತ್ರೆ ಇಟ್ಕೊಂಡಿದ್ದೀನಿ. ನೀವು ಇದನ್ನು ಕುಕ್ಕರಲ್ಲೂ ಮಾಡ್ಕೋಬೋದು, ಡೈರೆಕ್ಟಾಗಿ ಪಾತ್ರೆಯಲ್ಲೇ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಮೂವತ್ತು ಎಮ್ ಎಲ್ ಅಷ್ಟು ಎಣ್ಣೆ ಹಾಕಿ ಅದರಲ್ಲಿ ಎರಡು ಪಲಾವ್ ಎಲೆ, ಒಂದು ಪೀಸ್ ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಏಲಕ್ಕಿ, ಒಂದು ಚಕ್ರದ ಹೂವು, ಎರಡು ಮರಾಠಿ ಮೊಗ್ಗು, ಇದಿಷ್ಟನ್ನು ಹಾಕಿ ಈ ಹೋಲ್ ಮಸಾಲನ ಒಂದೇ ಒಂದು ನಿಮಿಷ ಎಣ್ಣೆಯಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಅದ್ರದ್ದು ಒಂದು ಅರೋಮಾ ಬಂದ ನಂತರ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿ, ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು ಹಾಕಿ ಒಂದು ನಿಮಿಷ ನಾವು ಇದನ್ನು ಬಾಡಿಸ್ಕೋಬೇಕು. ಇದನ್ನು ಹುರ್ಕೊಳ್ಳುವಂಥ ಟೈಮಲ್ಲೇ ಸಣ್ಣ ಉರಿ ಮಾಡಿ ಬಿಟ್ಬಿಟ್ಟು ಇದನ್ನು ಇದಕ್ಕೆ ಒಂದು ಮಸಾಲ ಪ್ರಿಪೇರ್ ಮಾಡ್ಕೊಳ್ಳೋಣ. ನೀವು ಇದನ್ನು ಮಿಕ್ಸಿ ಜಾರಲ್ಲೂ ಮಾಡ್ಕೋಬೋದು, ಅಥವಾ ಈ ಥರ ಕಲ್ಲಲ್ಲಿ ರುಬ್ಬಿ ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕು ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಹಾಕೋಣ. ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಮಗೆ ರುಬ್ಬಕ್ಕೆ ಈಸಿ ಆಗುತ್ತೆ. ಜೊತೆಗೆ ಸ್ವಲ್ಪ ಕಲ್ಲುಪ್ಪು ಸೇರಿಸ್ಕೊಳ್ಳೋದ್ರಿಂದ ನಮಗೆ ಕಲ್ಲಲ್ಲಿ ರುಬ್ಬೋದಕ್ಕೆ ಈಸಿ ಆಗುತ್ತೆ. ಅದೊಂದು ಅರ್ಧ ರುಬ್ಕೊಂಡ ನಂತರ ನಾನು ಇದ್ರ ಜೊತೆಗೆ ಎರಡು ಪೀಸಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕಿದ್ದೀನಿ. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇದಿಷ್ಟೇ ಮಸಾಲೆ ನಮಗೆ ಈ ರೈಸ್ ಬಾತ್ಗೆ ಬೇಕಾಗಿರೋದು. ತುಂಬ ಕಡಿಮೆ ಮಸಾಲೆ ಉಪಯೋಗಿಸ್ಕೊಂಡು ರುಚಿಯಾಗಿ ಮಾಡುವಂಥ rice bath ರೆಸಿಪಿಗೆ ಬೇಕಾಗಿರುವಂಥ ಮಸಾಲೆ ಇಲ್ಲಿ ರೆಡಿಯಾಗಿದೆ. ಅಷ್ಟರಲ್ಲೇ ಒಗ್ಗರಣೆಯಲ್ಲಿ ಈರುಳ್ಳಿ ಕೂಡ ಸ್ವಲ್ಪ ಲೈಟಾಗಿ ಬ್ರೌನ್ ಆಗಿದೆ. ಇದಾದ ನಂತರ ನಾವು ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಈ ಮಸಾಲೆ ಹಾಕ್ಕೋಬೇಕು. ಸ್ವಲ್ಪ ರಫ್ ಆಗಿದ್ರೂ ತೊಂದರೆ ಇಲ್ಲ. ನೀವು ಇದನ್ನು ಮಿಕ್ಸಿನಲ್ಲೂ ಮಾಡಿಕೊಂಡು ಇದೇ ರೀತಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ರಫಾಗಿ ಗ್ರೈಂಡ್ ಮಾಡಿ ಹಾಕ್ಕೋಬೇಕು. ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಅರಿಶಿನ ಹಾಕಿ ಈ ಹಸಿ ಮಸಾಲೆನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು ನಿಮಿಷ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಇದಾದ ನಂತರ ಮಿಕ್ಸ್ ವೆಜಿಟೇಬಲ್ಸ್ ಹಾಕ್ತಾಯಿದ್ದೀನಿ. rice bath ಆಗಿರೋದ್ರಿಂದ ಅಕ್ಕಿ ಜೊತೆಗೆ ನಾವು ಈ ರೀತಿ ಎಲ್ಲ ರೀತಿ ತರಕಾರಿ ಸೇರಿಸಿ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಹುರುಳಿಕಾಯಿ ಇದೆ, ಕ್ಯಾರೆಟ್ ಇದೆ, ಹಾಗೆ ಬೀನ್ಸ್ ಇದೆ, ಗೆಡ್ಡೆಕೋಸಿದೆ, ಬಟಾಣಿ ಇದೆ. ಆನಂತರ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮಸಾಲೆ ರುಬ್ಕೊ ರುಬ್ಬುವಂಥ ಟೈಮಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಿರ್ತೀವಿ. ಈ ತರಕಾರಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಮತ್ತು ಇದನ್ನು ಒಗ್ಗರಣೆಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಸಣ್ಣ ಉರಿನಲ್ಲಿ ಬಾಡಿಸ್ಕೋಬೇಕು. ನಂತರ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ. ಅರ್ಧ ಕಪ್ಪಷ್ಟು ಮೊಸರು ಹಾಕಿದ್ದೀನಿ. ಟೊಮೆಟೊ ಮತ್ತು ಮೊಸರು ಎರಡೂ ಉಪಯೋಗಿಸ್ತಿರೋದ್ರಿಂದ ಹುಳಿ ಕಡಿಮೆ ಇರೋದು ನೋಡಿಕೊಂಡು ನಾವು ಹಾಕ್ಕೋಬೇಕು. ನಾನಿಲ್ಲಿ ಫಾರ್ಮ್ ಟೊಮೆಟೊ ಹಾಕಿದ್ದೀನಿ. ಹಾಗೆ ಮೊಸರು ಕೂಡ ತುಂಬ ಹುಳಿ ಇಲ್ಲ, ಫ್ರೆಶ್ ಆಗಿರುವಂಥ ಮೊಸರು ಹಾಕಿದ್ದೀನಿ. ಟೊಮೆಟೊ ಮೊಸರು ಹಾಕಿ ಈ ತರಕಾರಿನ ಇದೆರಡು ಜೊತೆಗೆ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ಇದೊಂದು ಎರಡು ನಿಮಿಷ ಹುರ್ಕೊಂಡ ನಂತರ ನಾನು ಇದಕ್ಕೆ ಅಕ್ಕಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಅಕ್ಕಿ ನೆನೆಸಿಲ್ಲ, ಆಗಷ್ಟೇ ತೊಳೆದ್ಬಿಟ್ಟು ಹಾಕಿರುವಂಥ ಅಕ್ಕಿ. ಒಂದೂವರೆ ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೀವಿ. ಎಷ್ಟು ಅಕ್ಕಿ ತೊಗೋತೀವಿ ಅದಕ್ಕೆ ಸಮ ಪ್ರಮಾಣದಲ್ಲೇ ತರಕಾರಿ ಇದ್ರೇ ಈ rice bath ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಅಕ್ಕಿನ ತರಕಾರಿ ಜೊತೆಗೆ ಒಂದು ನಿಮಿಷ ಹುರ್ಕೊಂಡ ನಂತರ ನಾವು ಎಷ್ಟು ಅಕ್ಕಿ ತೊಗೊಂಡಿದ್ದೀವಿ ಅದಕ್ಕೆ ಡಬಲ್ ಕ್ವಾಂಟಿಟಿಯಷ್ಟು, ನಾನು ಒಂದೂವರೆ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೆ, ಮೂರು ಕಪ್ಪಷ್ಟು ನೀರು ಹಾಕಿದ್ದೀನಿ. ನೀರು ಹಾಕಿ ಚೆನ್ನಾಗಿ ಇದು ಕುದಿ ಬರೋವರೆಗೂ ಹೈ ಫ್ಲೇಮಲ್ಲೇ ಇಟ್ಕೋಬೇಕು. ಕುದಿ ಬಂದ ನಂತರ ಒಂದ್ಸತಿ ಸ್ಟೇರ್ ಮಾಡಿ ಸಣ್ಣ ಉರಿ ಮಾಡಿ ಕಂಪ್ಲೀಟಾಗಿ ಇದು ಕುಕ್ ಆಗೋವರೆಗೂ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬಾರ್ದು. ಇದು ಸುಮಾರು ಒಂದು ಮೂರರಿಂದ ನಾಲ್ಕು ನಿಮಿಷ ಟೈಮ್ ತೊಗೊಳುತ್ತೆ ಬೇಯೋದಕ್ಕೆ. ಸಣ್ಣ ಉರಿ ಮಾಡಿ ಮೇಲಿಂದ ಪ್ಲೇಟ್ ಮುಚ್ಚಿ ಬಿಟ್ಬೇಡ. ಕುಕ್ಕರಲ್ಲೇ ಮಾಡ್ತಿದ್ರೆ ನೀವು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಅಕ್ಕಿ ನೀರು ಎಲ್ಲ ಹಾಕಿ ಎರಡು ವಿಸಿಲ್ ಕೂಗ್ಸಿದ ನಂತರ ರುಚಿಯಾಗಿರುವಂಥ rice bath ರೆಡಿ ಆಗುತ್ತೆ. ಬಿಸಿ ಬಿಸಿಯಾಗಿರುವಂಥ rice bath ಜೊತೆಗೆ ನೀವು ರಾಯ್ತ ಸರ್ವ್ ಮಾಡ್ಬೋದು, ಚಟ್ನಿ ಸರ್ವ್ ಮಾಡ್ಬೋದು. ಸೊ ಈಗ ಸೀಸನಲ್ಲಿ ಸಿಗುವಂಥ ಮಾವಿನ ಹಣ್ಣಿನ ಜೊತೆಗೆ ಮೊಸರು ಜೊತೆಗೆ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಳೋವಂಥ, ಕಡಿಮೆ ಮಸಾಲೆ ಉಪಯೋಗಿಸಿ ಮಾಡುವಂಥ rice bath ರೆಸಿಪಿ ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.